JUGARI CROSS ಇಲಿ ಬೋನು, ಅಧ್ಯಾಯ 9. ಗೌರಿ ಬಸ್ಸಿನ ಗಡಿಬಿಡಿಯಲ್ಲಿ ಸುರೇಶನ ಕಡೆ ನೋಡಿದಳು. ಸುರೇಶನಿಗೂ ಅವಳಿಗೂ ನಡುವೆ ಯಾರೋ ಇಬ್ಬರು ಅಡ್ಡ ಕುಳಿತಿದ್ದರಿಂದ ಸುರೇಶ್ ಅವಳಿಗೆ ಕಾಣುತ್ತಿರಲಿಲ್ಲ. ಅಡ್ಡ ಕುಳಿತಿದ್ದ ಅವರಿಬ್ಬರ ಮುಖಗಳನ್ನೇ ನೋಡಿದಳು. ಅವರನ್ನು ನೋಡಿದ ಕೂಡಲೇ ಅವಳಿಗನ್ನಿಸಿದ್ದು, ಮೊದಲನೆಯದು ಇವರಿಬ್ಬರೂ ಇಲ್ಲಿಗೆ ಅಪರಿಚಿತರು, ಎರಡನೆಯದು ಇವರಿಬ್ಬರೂ ಒಳ್ಳೆಯವರಲ್ಲ ಎಂದು. ಹುಡುಗಿಯರನ್ನು ಹಿಡಿದು ಬೊಂಬಾಯಿಗೆ ಸಾಗಿಸುವುದರಿಂದ ಹಿಡಿದು ಗಾಂಜಾ ಅಫೀಮಿನವರೆಗೆ ಇಲ್ಲಿ ನಡೆಯುವ ನೂರಾರು ವ್ಯವಹಾರಗಳಲ್ಲಿ ಯಾವುದೋ ಒಂದಕ್ಕೆ ಸಂಬಂಧಿಸಿದವರು ಎಂದು ಅವಳಿಗೆ ಸ್ಪಷ್ಟವಾಗಿ ಅನ್ನಿಸಿತು. ಆದರೆ ಅವಳಿಗೆ ಹೆದರಿಕೆಯೇನೂ ಆಗಲಿಲ್ಲ. ಸ್ತ್ರೀ ಸಹಜವಾದ ಅದೊಂದು ಗುಣ ಮಾತ್ರ ಅವಳಲ್ಲಿರಲೇ ಇಲ್ಲ. ಮಂಗಳೂರಿನಲ್ಲಿ ಮೈಕ್ರೋಬಯಾಲಜಿ ಓದುತ್ತಾ ಇದ್ದವಳು ರಜಕ್ಕೆ ಊರಿಗೆ ಬಂದಾಗ ಅವಳಿಗೆ ಏನೆನ್ನಿಸಿತೋ ಏನೋ, ಮತ್ತೆ ಓದಲು ಹೋಗಲೇ ಇಲ್ಲ. ರೈಗಳು ಒಂದೆರಡು ಸಾರಿ ಹೇಳುವುದೇನೋ ಹೇಳಿದರು, ಇಷ್ಟು ಓದಿ ಈಗ ಕೈ ಬಿಡಬಾರದು ಎಂದು. ಆದರೆ ಅವರಿಗೆ ಚೆನ್ನಾಗಿ ಗೊತ್ತಿತ್ತು, ಇವಳು ಒಂದು ಸಾರಿ ನಿರ್ಧರಿಸಿದರೆ ಮೇಲೆ ಯಾರ ಮಾತನ್ನೂ ಕೇಳುವ ಜಾತಿಯೇ ಅಲ್ಲ ಎಂದು. ಸುರೇಶನಿಂದ ವಿಮುಖಗೊಳಿಸಲು ಪ್ರಯತ್ನಿಸಿದಾಗಲೂ ಅವರು ಇದೇ ತೊಂದರೆ ಅನುಭವಿಸಬೇಕಾಯಿತು. ಎಂಥೆಂಥವರನ್ನೋ ಮದುವೆಯಾಗುವುದಿಲ್ಲೆಂದು ತಿರಸ್ಕರಿಸಿದವಳು ಸುರೇಶನನ್ನು ಬಿಟ್ಟರೆ ಯಾರನ್ನೂ ಆಗುವುದಿಲ್ಲೆಂದು ಹಠ ಹಿಡಿದು ಕುಳಿತಳು. ಮದುವೆ ಅನಿವಾರ್ಯವಾದಾಗ ಹೆಂಡತಿ ಕಟ್ಟಿಕೊಂಡು ಬೀದಿಗೆ ಬಿದ್ದಾನೆಂದು ಸುರೇಶನ ತಂದೆಯೇ ಮುಂದಾಗಿ ಅವನಿಗೆ ಅವನ ಪಾಲೆಂದು 10 ಲಕ್ಷ ಕೊಟ್ಟು ರಬ್ಬರ್ ತೋಟ ಮಾಡಿರೆಂದು ಗಂಡ ಹೆಂಡರಿಗೆ ದಿನವೆಲ್ಲ ಬುದ್ಧಿವಾದ ಹೇಳಿದ್ದರು. ಸುರೇಶ್ ರಬ್ಬರ್ ತೋಟ ಮಾಡಲು ಕಾಡನ್ನೇನೋ ಕೊಂಡ. ಸುಮ್ಮನೆ 10 ಲಕ್ಷ ಬ್ಯಾಂಕಿನಲ್ಲಿ ಬಿಸಾಕಿದ್ದರೆ ಸುರೇಶನಿಗೆ ಹೊಟ್ಟೆಪಾಡಿಗೆ ತಕ್ಕಷ್ಟು ಬಡ್ಡಿ ಬರುತ್ತಿತ್ತು. ಅದು ಬಿಟ್ಟು ತೋಟ ಮಾಡಲು ಕಾಡು ಕೊಂಡಿದ್ದೇ ದೊಡ್ಡ ಅಚಾತುರ್ಯಕ್ಕೆ ಕಾರಣವಾಗಿದ್ದು. ಗಂಡ ಹೆಂಡತಿ ಇಬ್ಬರಲ್ಲಿ ಒಬ್ಬರಿಗಾದರೂ ಲೋಕಜ್ಞಾನ ಇದ್ದಿದ್ದರೆ ಹೇಗೋ ಇವರ ಸಂಸಾರ ನೌಕೆ ಸುಗಮವಾಗಿ ಸಾಗುವ ಸಂಭವ ಇತ್ತು. ಆದರೆ ಇಬ್ಬರೂ ಒಂದೇ ಥರದವರು. ಸುರೇಶನ ಕನಸುಗಾರಿಕೆಗೆ ಹುಚ್ಚಾಟಗಳಿಗೆ ಮೆಚ್ಚಿಯೇ ಇವಳು ಅವನನ್ನು ಕಟ್ಟಿಕೊಂಡಿರಬೇಕಾದರೆ ಯಾರೇನು ಮಾಡಲು ಸಾಧ್ಯ? ಕಾಡು ಕೊಂಡಿದ್ದು ಹಾರುವ ಮಂಗಕ್ಕೆ ಏಣಿ ಹಾಕಿಕೊಟ್ಟಂತಾಗಿ ಇಬ್ಬರೂ ದಿನಕ್ಕೊಂದೊಂದು ಯೋಜನೆ ಹಾಕಿ ಕಾಡು ಕೊಂಡು ಉಳಿದಿದ್ದ ದುಡ್ಡಷ್ಟನ್ನೂ ಮಾಯ ಮಾಡಿದರು. ರಬ್ಬರ್ ಗಿಡ ಒಂದನ್ನು ಬಿಟ್ಟು ಮಿಕ್ಕಿದ್ದೆಲ್ಲ ಹಾಕಿದರು. ಸಿ ಐಲ್ಯಾಂಡ್ ಕಾಟನ್ನು, ಕಾಶ್ಮೀರದ ಕಂಡೆಂಟರ್ ಬೀನ್ಸು, ಹಾಲೆಂಡಿನ ಆಲೂಗಡ್ಡೆ, ಆಫ್ರಿಕಾದ ಅಸ್ಸೀರಿಯಾ, ಮ್ಯೂಟುಂಡ ನೆಲಗಡಲೆ ಇವುಗಳಲ್ಲದೆ ಕಾಶ್ಮೀರದಿಂದ ಕೇಸರಿ, ಸಿಲೋನಿನಿಂದ ದಾಲ್ಚಿನ್ನಿ, ಇನ್ನೂ ಎಂತೆಂಥವೋ ಪ್ರಯೋಗಗಳು ನಡೆದವು. ಅವರ ಲೆಕ್ಕಾಚಾರದ ಪ್ರಕಾರವೇ ಎಲ್ಲ ನಡೆದಿದ್ದರೆ ಇಷ್ಟು ಹೊತ್ತಿಗೆ ಅವರಿಬ್ಬರೂ ಕೋಟ್ಯಾಧಿಪತಿಗಳೇ ಸರಿ. ಲೆಕ್ಕಾಚಾರಗಳನ್ನೆಲ್ಲ ಅವರು ಇನ್ನೊಬ್ಬರ ಬಾಯಿ ಮುಚ್ಚಿಸಲಿಕ್ಕಾಗಿ ಕೊಡುತ್ತಿದ್ದುದೇ ಹೊರತು ಅವರಾದರೂ ಅದನ್ನು ನಂಬಿದ್ದರೇ ಹೇಳಬರುವುದಿಲ್ಲ. ಜೊತೆಗೆ ಮಾಡಿದ್ದೆಲ್ಲ ಮಣ್ಣುಗೂಡಿತಲ್ಲ ಎಂದು ಒಂದು ಚೂರು ಆದರೂ ಬೇಸರವಿಲ್ಲದೆ ಒಂದನ್ನು ಕೈಬಿಟ್ಟು ಇನ್ನೊಂದು ಹುಚ್ಚಾಟ ಅವರು ಪ್ರಾರಂಭಿಸುತ್ತಿದ್ದುದನ್ನು ನೋಡಿ ಆಸುಪಾಸಿನವರಿಗೆಲ್ಲ ಓದಿದವರು ಮನೆ ಹಾಳು ಮಾಡುತ್ತಾರೆಂಬ ನಾಣ್ಣುಡಿಯಲ್ಲಿ ಸಂಪೂರ್ಣ ನಂಬಿಕೆ ಬಂತು. ಆ ಕಾಡಿನಲ್ಲಿ ಬಿಸಾಡಿದಾಗಲೆಲ್ಲ ಹುಟ್ಟಿಕೊಂಡು ಬೆಳೆಯುತ್ತಿದ್ದ ಏಲಕ್ಕಿ ಇಲ್ಲದಿದ್ದರೆ ಸುರೇಶನಿಗೆ ಹೊಟ್ಟೆಪಾಡಿಗೂ ತೊಂದರೆ ಇತ್ತೆಂಬುದರಲ್ಲಿ ಅನುಮಾನವೇ ಇಲ್ಲ. ಕೋತಿ, ಅಳಿಲು, ಹಕ್ಕಿ ತಿಂದು ಹಿಕ್ಕಿ ಹಾಕಿದ್ದಲ್ಲೆಲ್ಲ ಏಲಕ್ಕಿ ಹುಟ್ಟಿ ಧರ್ಮಕ್ಕೆ ದುಡ್ಡು ಸಿಕ್ಕ ಹಾಗೆ ಸುರೇಶನಿಗೆ ಸಿಗುತ್ತಿತ್ತು. ಆದರೆ ಎಷ್ಟು ದುಡ್ಡು ಬಂದರೂ ಏನು ತಾನೇ ಪ್ರಯೋಜನ? ಅದು ಬರುವುದಕ್ಕೂ ಮೊದಲೇ ಅದಕ್ಕೆ ಬೇಕಾದಷ್ಟು ದಾರಿಗಳು ಇವರ ತಲೆಯೊಳಗೆ ರೆಡಿ ಇರುತ್ತಿದ್ದವು. ಇವರಿಬ್ಬರಿಗೂ ಮನೆಯ ಕಡೆ ದುಡ್ಡು ಕಾಸು ಚೆನ್ನಾಗಿರುವುದರಿಂದಲೇ ಈ ರೀತಿ ಐಲು ಪೈಲು ವ್ಯವಹಾರ ಮಾಡಿಕೊಂಡು ಕಾಲ ಕಳೆಯುತ್ತಿದ್ದಾರೆಂದು ರೈಗಳಿಗೂ ಸುರೇಶನ ತಂದೆಯೂ ತಿಳಿದಿದ್ದರು. ಅವರ ಊಹೆಗೆ ವ್ಯತಿರಿಕ್ತವಾಗಿ ಇವರು ದುಡ್ಡಿಗಾಗಿ ಯಾವತ್ತೂ ಯಾರ ಮನೆಯ ಮೆಟ್ಟಿಲನ್ನು ಹತ್ತಲಿಲ್ಲ. ಬೀಗರು, ಶಡ್ಡಕರು, ಬ್ಯಾಂಕಿನಲ್ಲಿ ಶ್ಯೂರಿಟಿ ಕೊಟ್ಟವರು ಎಲ್ಲ ಇವರ ಆಟ ಇವತ್ತು ಮುಗಿಯಬಹುದು, ನಾಳೆ ಮುಗಿಯಬಹುದು ಎಂದು ನಿರೀಕ್ಷಿಸುತ್ತಲೇ ಇದ್ದರು. ಇವರ ಸಂಸಾರ ನೌಕೆ ಕ್ಯಾಪ್ಟನ್ ಖುದ್ದೂಸನ ಘಾಟಿ ಎಕ್ಸ್ಪ್ರೆಸ್ ಥರ ನಿಲ್ಲದೆ ಸಾಗುತ್ತಲೇ ಇತ್ತು. ಗೌರಿ ಅವರಿಬ್ಬರು ಆಗಂತುಕರ ಮುಖ ನೋಡಿ ಏನನ್ನೋ ಯೋಚನೆ ಮಾಡುತ್ತಿರಬೇಕಾದರೆ ಒಂದು ಪೊಲೀಸ್ ಜೀಪು ಹಿಂದುಗಡೆಯಿಂದ ಒಂದೇ ಸಮ ಹಾರನ್ ಮಾಡಿದ ಸದ್ದು ಕೇಳಿಸಿತು. ಎತ್ತಿನ ಗಾಡಿ ಥರ ಸಾಗುತ್ತಿದ್ದ ಖುದ್ದೂಸ್ ಎಕ್ಸ್ಪ್ರೆಸ್ ಹಿಂದೆ ಧೂಳು ಕುಡಿಯುತ್ತ ಯಾರಾದರೂ ಎಷ್ಟು ದೂರ ತಾನೇ ಬರಲು ಸಾಧ್ಯ? ಜೀಪಿನಲ್ಲಿದ್ದವರೆಲ್ಲ ಸಿಕ್ಕಾಪಟ್ಟೆ ಅಸಹನೆಯಿಂದ ಹಾರನ್ ಮಾಡಿ ಕೈ ಬಿಸಾಡಿದ್ದನ್ನು ನೋಡಿದ ಕಂಡಕ್ಟರ್ ಬಸ್ಸಿನೊಳಗಿಂದಲೇ ಸೈಡ್ ಸೈಡ್ ಎಂದು ಅಬ್ಬರಿಸಿ ಕೂಗಿದ. ಜೀಪು ಮುಂದೆ ಹೋಯಿತು. ದೌಲತ್ರಾಮ್, ಕುಟ್ಟಿ ಇಬ್ಬರೂ ಮುಖ ಮುಖ ನೋಡಿಕೊಂಡರು. ಬಸ್ಸು ಇನ್ನೊಂದೆರಡು ಮೈಲು ದೂರ ಮುಂದುವರಿದಾಗ ದೂರದ ಘಾಟಿ ತಿರುಗಣೆಯಲ್ಲಿ ಜೀಪು ನಿಲ್ಲಿಸಿಕೊಂಡು ಖಾಕಿ ಸಮವಸ್ತ್ರಧಾರಿಗಳು ನಿಂತಿದ್ದರು. ಅದನ್ನು ಕಂಡವನೇ ಬಸ್ಸಿನೊಳಗೆ ಕುಳಿತಿದ್ದ ಕುಟ್ಟಿ ಬೋನಿನೊಳಗೆ ಸಿಕ್ಕಿಕೊಂಡ ಕಾಡುಮೃಗದಂತೆ ಮಿಸುಕಾಡಿದ. ದೌಲತ್ರಾಮನಿಗೂ ಕೊಂಚ ಗಾಬರಿಯಾದರೂ ಅದನ್ನು ಕೊಂಚವೂ ತೋರಿಸಿಕೊಳ್ಳದೆ ಸಮಾಧಾನದಲ್ಲಿರು ಎನ್ನುವಂತೆ ಕುಟ್ಟಿಯ ಬೆನ್ನು ತಟ್ಟಿದ. ಅವರನ್ನೇ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ಗೌರಿಗೆ ಪೊಲೀಸ್ ಜೀಪು ಅವರನ್ನು ಮೀರಿಸಿ ಮುಂದೆ ಹೋಗುತ್ತಲೂ ಈ ಆಗಂತುಕರ ಚರ್ಚೆಯಲ್ಲಾದ ಸೂಕ್ಷ್ಮ ಬದಲಾವಣೆಗಳೆಲ್ಲ ಚೆನ್ನಾಗಿ ಗೊತ್ತಾಯಿತು. ಬಸ್ಸು ಹತ್ತಿರಾದಂತೆ ಜೀಪಿನ ಪಕ್ಕ ನಿಂತಿದ್ದ ಖಾಕಿಧಾರಿಗಳು ಬಸ್ಸನ್ನೇ ಗಮನಿಸುತ್ತಾ ನಿಂತವರು ಇನ್ನೇನು ಕೈ ಅಡ್ಡ ಮಾಡುತ್ತಾರೆನ್ನುವಂತೆ ಅರುಗಾದರೂ ಬಸ್ಸಿಗೆ ನಿಲ್ಲಿಸಲು ಹೇಳಲಿಲ್ಲ. ಬಸ್ಸು ಕ್ವೈ ಕ್ವೈ ಎಂದು ಕೂಗುತ್ತಾ ಎದುರುಸಿರು ಬಿಡುತ್ತಾ ಅವರನ್ನು ದಾಟಿ ಮುಂದೆ ಹೋಯಿತು.
ಬಸ್ಸಿನ ಹಿಂಭಾಗದ ಗಾಜಿನಿಂದ ದೂರಾಗುತ್ತಿದ್ದ ಜೀಪನ್ನೂ ಅದರ ಸಿಬ್ಬಂದಿಯನ್ನೂ ದಿಟ್ಟಿಸಿ ನೋಡಿದ ದೌಲತ್ರಾಮನ ಮುಖದಲ್ಲಿ ಒಂದು ಕಿರುನಗೆ ಹೌದೋ ಅಲ್ಲವೋ ಎನ್ನುವಂತೆ ಕ್ಷೀಣವಾಗಿ ಮಿಂಚಿತು. ಕುಟ್ಟಿಯ ಬೆನ್ನನ್ನು ಅವನು ಮತ್ತೊಮ್ಮೆ ತಟ್ಟಿದ್ದು ಯಾರ ಗಮನಕ್ಕೂ ಬರಲಿಲ್ಲ. ಆದರೆ ಕುಟ್ಟಿಗೆ ಮಾತ್ರ ಕೊಂಚವೂ ಸಮಾಧಾನವಾಗಲಿಲ್ಲ. ಏನೋ ಅಪಾಯದ ವಾಸನೆ ಅವನಿಗೆ ಸ್ಪಷ್ಟವಾಗಿ ಹೊಡೆಯುತ್ತಿತ್ತು. ಪ್ಯಾಕೆಟ್ಟು ತರುವಲ್ಲಿ ಆ ಹುಡುಗಿ ನಿಂತಿದ್ದು, ಅಲ್ಲಿ ಕಾಯುತ್ತಾ ಸಮಯ ಹಾಳು ಮಾಡಬೇಕಾಗಿ ಬಂದಿದ್ದು, ಅವಳನ್ನು ಮುಗಿಸದೆ ದೌಲತ್ರಾಮ್ ದುಡ್ಡು ಕೊಟ್ಟು ಕಳಿಸಿದ್ದು, ಆಮೇಲೆ ಕಾಡೊಳಗೆ ಕಾರು ನಿಲ್ಲಿಸಿ ಕಾರಿಗೆ ವಿದಾಯ ಹೇಳಬೇಕಾಗಿ ಬಂದಿದ್ದು ಎಲ್ಲ ಅಪಶಕುನಗಳು. ಪೊಲೀಸರಿಗೆ ಜಾಡು ಹಿಡಿದು ಬರಲು ಒಳ್ಳೆಯ ಹೆಜ್ಜೆ ಗುರುತುಗಳ ಸರಣಿಯನ್ನೇ ನಿರ್ಮಿಸಿ ಬಂದಿದ್ದೇವೆ. ಒಂದು ಚೂರು ಎಡವಟ್ಟಾದರೂ ಹೇಗೋ ನಮಗೆ ಸಾವೇ ಗತಿ. ಪೊಲೀಸರ ಕೈಗೆ ಸಿಕ್ಕಿಬಿದ್ದರೂ ಸತ್ತ ಹಾಗೆ, ತಪ್ಪಿಸಿಕೊಂಡು ನಮ್ಮವರ ಕೈಗೆ ಸಿಕ್ಕಿಕೊಂಡರೂ ಸತ್ತ ಹಾಗೆ. ಸದಾ ಸಾವಿನ ನೆರಳಿನಲ್ಲಿ ಭಯದಲ್ಲಿ ಎಷ್ಟು ದಿನ ತಾನೇ ಬದುಕಿರಲು ಸಾಧ್ಯ? ಈಗಾಗಲೇ ನನಗೆ ರಕ್ತದೊತ್ತಡ ಇದೆ ಎಂದು ಡಾಕ್ಟರು ವಾರ್ನಿಂಗ್ ಕೊಟ್ಟಿದ್ದಾರೆ. ಕೈಗೊಂದಷ್ಟು ದುಡ್ಡಾದ ಕೂಡಲೇ ಈ ದಂಧೆಗೆ ವಿದಾಯ ಹೇಳಬೇಕೆಂದು ಮಾಡಿದ್ದೆನಲ್ಲ, ಎಂಥ ಮೂರ್ಖ ನಾನು. ಈಗ ಜೀವ ಉಳಿಸಿಕೊಂಡು ಪಾರಾಗಲು ನನಗೆ ಉಳಿದಿರುವುದೊಂದೇ ದಾರಿ. ಹೇಗಾದರೂ ಮಾಡಿ ದೇಶ ಬಿಟ್ಟು ಕೊಲ್ಲಿ ದೇಶಗಳ ಕಡೆಗೆ ಓಡಿ ಹೋಗುವುದು. ಅದಾದರೂ ಸಾಧ್ಯವೇ? ಈ ಭೂಗತ ಗ್ಯಾಂಗುಗಳ ವ್ಯಾಪ್ತಿ ವಿಸ್ತೀರ್ಣ ಎಷ್ಟೆಂದು ಯಾರಿಗೆ ಗೊತ್ತು? ಸತ್ತು ಸ್ವರ್ಗಕ್ಕೆ ಹೋದರೂ ಬೆಂಬಿಡದೆ ಹಿಂಬಾಲಿಸುತ್ತಾರೋ ಏನೋ? ಕುಟ್ಟಿಗೆ ಇದ್ದಕ್ಕಿದ್ದ ಹಾಗೆ ಬೇಸರ, ದುಃಖ, ದುಮ್ಮಾನ ಎಲ್ಲ ಉಂಟಾದವು. ಕೆಲವು ಕಾಲದ ಹಿಂದಷ್ಟೇ ದಾರಿ ಬದಿಯಲ್ಲಿ ಹೂಮಾಲೆ ಹಿಡಿದು ನಿಂತಿದ್ದ ಹುಡುಗಿಯನ್ನು ಮುಲಾಜು ನೋಡದೆ ಹರುವೆ ಸೊಪ್ಪು ಕತ್ತರಿಸಿದಂತೆ ಕತ್ತರಿಸಿ ಹಾಕೆಂದು ದೌಲತ್ರಾಮನಿಗೆ ಸಲಹೆ ಕೊಟ್ಟಿದ್ದ ಕುಟ್ಟಿ ಈಗ ತನ್ನ ಪ್ರಾಣಕ್ಕೆ ಬರಬಹುದೆಂದು ಅನ್ನಿಸಿದಾಗ ಮಾತ್ರ ಚಿಂತಾಕ್ರಾಂತನಾಗಿದ್ದ. ಆದರೂ ಕುಟ್ಟಿ ತಾನಿನ್ನೂ ಈ ದಂಧೆಗೆ ವಿದಾಯ ಹೇಳಬಹುದಾದ ಸಾಧ್ಯತೆಯೊಳಗೆ ಇದ್ದೇನೆಂದು ತಿಳಿದಿದ್ದ. ಏಕೆಂದರೆ ಕುಟ್ಟಿಗೆ ಆಗಲೇ ದೌಲತ್ರಾಮನಿಗಾಗಲಿ ಈ ಕಾಳದಂಧೆಯ ಅತಿ ಮುಖ್ಯ ವಿಷಯಗಳಾವುವೂ ಗೊತ್ತಿರಲಿಲ್ಲ ಅಥವಾ ಅವರ ಮೇಲಿನವರೂ ತಿಳಿಸಿರಲಿಲ್ಲ. ಅಗತ್ಯ ಬಿದ್ದಾಗ ಇವರಿಗೆ ಕೆಲಸ ಕೊಡುತ್ತಿದ್ದರಷ್ಟೇ. ಕುಟ್ಟಿ ಕೈಲಿದ್ದ ಪ್ಯಾಕೆಟ್ನಲ್ಲಿ ಏನಿದೆ ಎನ್ನುವುದಾಗಲಿ, ಯಾರು ಅದನ್ನು ಅಲ್ಲಿ ತಂದಿಟ್ಟಿದ್ದಾರೆ ಎನ್ನುವುದಾಗಲಿ, ಯಾರಿಗೆ ಅದು ಬೇಕಾಗಿ ಇದೆ ಎನ್ನುವುದಾಗಲಿ ತಿಳಿಯುವುದು ಅವರಿಗೆ ಇಷ್ಟವೂ ಇರಲಿಲ್ಲ. ತಿಳಿಯಲೆತ್ನಿಸುವುದು ಅತ್ಯಂತ ಅಪಾಯಕಾರಿ ಎಂದು ಅವರಿಗೆ ಗೊತ್ತಿತ್ತು. ಆದರೆ ತಮಗೆ ಗೊತ್ತಿಲ್ಲದಿರುವುದು ಇತರರಿಗೆ ಅಥವಾ ಎಲ್ಲೋ ಕುಳಿತು ಎಲ್ಲ ನಿರ್ದೇಶಿಸುತ್ತಿರುವ ಬಾಸ್ಗೆ ಅಥವಾ ಬಾಸ್ಗಳಿಗೆ ಗೊತ್ತಾಗಿದೆಯೇ? ಗೊತ್ತಿದೆಯೇ? ಇದೇ ಭೂಗತ ಜಗತ್ತಿನ ದೊಡ್ಡ ಸಮಸ್ಯೆ. ಇಲ್ಲಿ ಏನು ನಡೆಯುತ್ತಿದೆ ಎನ್ನುವುದು ಯಾರಿಗೆ ಗೊತ್ತು? CODಯವರಿಗೂ, CBIನವರಿಗೂ, CIAನವರಿಗೂ, ಇಂಟರ್ಪೋಲ್ನವರಿಗೋ? ಯಾರು ಸಿಕ್ಕಿಕೊಂಡರೂ ಏನು ಬಾಯಿ ಬಿಟ್ಟರೂ ಅದರಿಂದ ನಿಜವಾಗಿಯೂ ಇಲ್ಲಿ ಏನು ನಡೆಯುತ್ತಿದೆ ಎನ್ನುವುದರ ಸ್ಪಷ್ಟ ಚಿತ್ರಣ ಹೊರಬರುವ ಹಾಗೆ ಇರಲಿಲ್ಲ. ಯಾರಾದರೂ ಒಬ್ಬರ ಪ್ರಜ್ಞಾಪೂರ್ವಕ ಪ್ರಯತ್ನದಿಂದ ಹುಟ್ಟಿ ರೂಪುಗೊಂಡು ವಿಕಾಸವಾಗುತ್ತಾ ಬಂದಿರುವ ವ್ಯವಸ್ಥೆಯೇ ಇದು. JUGARI ಕ್ರಾಸ್. ದೇವಪುರದ ಆಸುಪಾಸಿನ ಸಾವಿರಾರು ಪರ್ವತ ಶ್ರೇಣಿಗಳಲ್ಲಿ ಒಂದಲ್ಲ ಒಂದಕ್ಕೆ ಪ್ರತಿ ವರ್ಷ ವಿಮಾನಗಳು ಡಿಕ್ಕಿ ಹೊಡೆದು ಉರುಳಿ ಬೀಳುತ್ತವೆ. ಈ ಪರ್ವತಗಳ ಕಬ್ಬಿಣದ ಅದುರಿನ ಕಲ್ಲು ಬಂಡೆಗಳೆಲ್ಲ ಅಯಸ್ಕಾಂತ ಶಿಲೆಗಳಂತೆ ಆ ಮಹಾ ಶಿಲಾಫಲಕಗಳು ಇದ್ದಕ್ಕಿದ್ದಂತೆ ಒಮ್ಮೊಮ್ಮೆ ಪ್ರಭಾವ ಬೀರಿ ವಿಮಾನಗಳ ಕಾಂಪಾಸಿಗೆ ದಿಕ್ಕು ತಪ್ಪಿಸಿ ಅವು ನೇರವಾಗಿ ಬಂದು ಶಿಖರಾಗ್ರಗಳಿಗೆ ಡಿಕ್ಕಿ ಹೊಡೆಯುತ್ತವೆ. JUGARI ಕ್ರಾಸ್. ದೇವಪುರದ ಗುರುತ್ವಾಕರ್ಷಣೆ ಸಹ ಹೀಗೆ ಎಂದು ಹೇಳಬಹುದು. ಕೇವಲ ಒಂದು ಲಾಟರಿ ಟಿಕೆಟು ತಗೊಳ್ಳುವ ಜೂದಾಳಿಯೂ ತನ್ನ ಕ್ರಿಯಾವಳಿಯ ಅಂತಿಮ ಸಾಧ್ಯತೆ JUGARI ಕ್ರಾಸ್ ಎಂದು ತಿಳಿಯುತ್ತಾನೆ. ಒಂದಲ್ಲ ಒಂದು ಹಂತದಲ್ಲಿ ಒಬ್ಬರಲ್ಲ ಒಬ್ಬರು ಇದನ್ನು ತಿಳಿಯುವ ಚಪಲಕ್ಕೆ, ಇಲ್ಲಿ ತಮ್ಮ ನಸೀಬನ್ನು ಪರೀಕ್ಷೆಗೊಡ್ಡುವ ಚಪಲಕ್ಕೆ ತುತ್ತಾಗುತ್ತಾರೆ. ಹಾಗಾಗೇ JUGARI ಕ್ರಾಸ್ ದೇವಪುರ ಎಂದರೆ ಜೂಜುಗಾರರ ಅಂತಿಮ ಹಂತ. ಅವರು ಉರುಳಿಸುವ ಕೊಟ್ಟ ಕೊನೆಯ ದಾಳ. ಇಲ್ಲಿ ಪಟ್ಟಣಕ್ಕಿರುವುದು ಮೇಲುನೋಟಕ್ಕೆ ದುಡ್ಡಿನಂತೆ ಕಂಡರೂ ಒಳಹೊಕ್ಕು ನೋಡಿದರೆ ದಾಳ ಹೆಣ ಎರಡೂ ಒಟ್ಟೊಟ್ಟಿಗೆ ಉರುಳುತ್ತವೆ. ಇವು ಸಾವು ಬದುಕಿನ ಜೂಜು. ಆದರೆ ಇದು ಯಾರ ಲೀಲೆ, ಯಾರ ಮೋಜು? ಗೇರ್ ಲಿವರ್ ಮೇಲೆ ಎಡಗಾಲನ್ನು, ಆಕ್ಸಿಲೇಟರ್ನ ಮೇಲೆ ಬಲಗಾಲನ್ನು ಇಟ್ಟುಕೊಂಡು ಅಲ್ಲಾಡದೆ ಕುಳಿತು ಬಸ್ ಬಿಡುತ್ತಿದ್ದ ಕ್ಯಾಪ್ಟನ್ ಖುದ್ದೂಸ್ಗೆ ಮತ್ತೆ ಹಿಂದಿನಿಂದ ತುತ್ತೂರಿ ಊದಿದ ಹಾಗೆ ಜೀಪು ಹಾರನ್ ಶಬ್ದ ಕೇಳುತ್ತಲೂ ಕೊಂಚ ಕಿರಿಕಿರಿಯಾಯಿತು. ಹಿಂದಿನಿಂದ ಕಂಡಕ್ಟರ್ ಸೈಡ್ ಸೈಡ್ ಎಂದು ಕೂಗುತ್ತಲೂ, ಅಲ್ಲಿ ಕೊಟ್ಟಿರೋದೇನು ಸೈಡ್ ಅಲ್ವಾ? ಈ ಘಾಟಿ ರಸ್ತೆಯಲ್ಲಿ ಇನ್ನೆಷ್ಟು ಸೈಡ್ಗೆ ಹೋಗ್ತೀಯಾ? ಪ್ಯಾಸೆಂಜರ್ಗಳೆಲ್ಲ ಮನೆಯಲ್ಲಿ ಹೇಳ್ಬಂದಿದ್ದಾರೇನೋ ಕೇಳಿಬಿಡು, ಆಮೇಲೆ ಬೇಕಾದರೆ ಇನ್ನೂ ಲೆಫ್ಟಿಗೆ ಹೊಡ್ಕೋತೀನಿ ಎಂದು ಅಸಹಜನೆಯಿಂದ ಕಂಡಕ್ಟರ್ಗೆ ಹೇಳಿದ. ನಮಗೆ ಯಾಕಣ್ಣ ಖಾಕಿ ಬಟ್ಟೆಯೋರತ್ರ ಮಾತು, ಇನ್ನು ಬಸ್ಸು ನಿಲ್ಲಿಸಿ ಸುಮ್ಮಸುಮ್ಮನೆ ಲೈಸೆನ್ಸ್ ಗೊತ್ತಾರೆ, ಆಗಿಂದಲ ಹಾರನ್ ಮಾಡ್ತಿದ್ದಾರೆ, ಸ್ವಲ್ಪ ಗಾಡಿ ಸ್ಲೋ ಮಾಡಿ ಅರುಗಿಗೆ ತಗೊಂಡು ಜಾಗ ಕೊಡು ಎಂದು ಕಂಡಕ್ಟರ್ ಹೇಳಿದ. ಜೀಪ್ ಬಲಗಡೆ ಸೈಡ್ ತಗೊಂಡು ಮುಂದೆ ಹೋದ್ಮೇಲೆ ಬಟ್ಟೆ ನೋಡಿದರೆ ಯಾಕೋ ನಮ್ಮ ಪೊಲೀಸ್ ಕಂಡಂಗೆ ಕಾಣೋದಿಲ್ಲ ಎಂದು ಗೊಣಗುಟ್ಟಿದ ಕುದ್ದೂಸನಿಗೆ, ಪೊಲೀಸ್ ಅಂದಮೇಲೆ ಪೊಲೀಸ್, ನಮ್ಮ ಪೊಲೀಸ್ ನಿಮ್ಮ ಪೊಲೀಸ್ ಅನ್ನೋದೆಲ್ಲ ಇಲ್ಲ ತಗೋ ಎಂದ ಕಂಡಕ್ಟರ್ ಮಹಾಶಯ. ಜೀಪ್ ಮುಂದೆ ಹೋಗುವುದನ್ನೇ ದಿಟ್ಟಿಸಿ ನೋಡುತ್ತಿದ್ದ ಕುಟ್ಟಿಗೆ ಸಮಾಧಾನ ಮಾಡುವವನಂತೆ ದೌಲತ್ರಾಮ್ ಮತ್ತೊಮ್ಮೆ ಬೆನ್ನಿನ ಮೇಲೆ ಮೆಲ್ಲಗೆ ತಟ್ಟಿದ. ಅವನಿಗೆ ಕಾರು ಕಾಡೊಳಗೆ ತಳ್ಳಿ ಬಸ್ಸು ಹತ್ತೋಣ ಎಂದು ಕುಟ್ಟಿ ಹೇಳಿದ್ದು ಸರಿ ಎಂದೆನಿಸಿತು. ರಸ್ತೆಯಲ್ಲಿ ಇದ್ದಕ್ಕಿದ್ದಂತೆ ಖಾಕಿ ಬಟ್ಟೆಗಳ ಓಡಾಟ ನೋಡಿದ ಮೇಲೆ ಅವನಿಗೂ ತೀವ್ರ ಅನುಮಾನಗಳು ಪ್ರಾರಂಭವಾಗಿದ್ದವು. ಜೀಪ್ ಧೂಳೆಬ್ಬಿಸುತ್ತಾ ಎಲ್ಲ ನಿಲ್ಲದೆ ಕಣ್ಮರೆಯಾದ ಮೇಲೆ ಮತ್ತೆ ಹಿಂದುಗಡೆ ಗಾಜಿನ ಮುಖಾಂತರ ನೋಡಿದ. ಅವನ ಕಣ್ಣಿಗೆ ಮತ್ತೊಂದು ಪೊಲೀಸ್ ವ್ಯಾನು ಬರುತ್ತಿರುವುದು ಕಣ್ಣಿಗೆ ಬಿತ್ತು.
ಈಗ ಮಾತ್ರ ದೌಲತ್ರಾಮನ ಮುಖದಲ್ಲಿ ಕೊಂಚ ಚಿಂತೆಯ ಗೆರೆಗಳು ಮೂಡಿದವು. ಹೆದರುಪುಕ್ಕಲನಾದ ಕುಟ್ಟಿಯಂತೂ ನಿಜಕ್ಕೂ ಗಾಬರಿಯಾದ. ಗಾಬರಿಯ ಕಣ್ಣುಗಳಲ್ಲಿ ಅತ್ತಲೇ ನೋಡುತ್ತಿದ್ದ ಕುಟ್ಟಿಯ ತಲೆಯನ್ನು ದೌಲತ್ರಾಮ್ ಅತ್ತ ತಿರುಗಿಸಿ ಆ ಕಡೆ ನೋಡು ಎನ್ನುವಂತೆ ಕಣ್ಣಿನಲ್ಲಿ ಸನ್ನೆ ಮಾಡಿದ. ಬಸ್ಸಿನೊಳಗಿನ ಸಾರ್ವಜನಿಕರ ಕಣ್ಣಿಗೆ ಇವರ ದುಗುಡ ಗಡಿಬಿಡಿಗಳು ಬೀಳದಿರಲೆಂದು ಅವನು ಈ ಮುಂಜಾಗ್ರತೆ ವಹಿಸಿದ್ದು. ಜೀಪಿಗೆ ಸೈಡು ಕೊಟ್ಟು ನಿಟ್ಟುಸಿರು ಬಿಡುತ್ತಾ ಆಗ ತಾನೇ ರಸ್ತೆ ಮಧ್ಯಕ್ಕೆ ಬಂದಿದ್ದ ಕ್ಯಾಪ್ಟನ್ ಸಾಹೇಬರಿಗೆ ಮತ್ತೆ ಹಾರನ್ ಸದ್ದು ಕೇಳಿ ರೇಜಿಗೆಯಾಯಿತು. ಸೈಡ್ ಸೈಡ್ ಎಂದು ಕೂಗಿದ ಕಂಡಕ್ಟರಿಗೆ, ನನಗೇನು ಕಿವಿಗಿವಿ ಕೇಳಕ್ಕಿಲ್ಲ ಅಂತ ಮಾಡ್ಕೊಂಡಿದ್ದೀಯೇನಯ್ಯ, ಅದ್ಯಾಕೆ ಹಾಗೆ ಹಿಂದ್ಗಡೆಯಿಂದ ಹೊಯ್ಕೋತೀಯಾ ಎಂದು ಸೈಡ್ಗೆ ಹೋಗಬೇಕಲ್ಲ ಅನ್ನುವ ಸಿಟ್ಟನ್ನೆಲ್ಲ ಕಂಡಕ್ಟರ್ ಕಡೆಗೆ ತಿರುಗಿಸಿದ. ಕೊಂಚ ದೂರದಲ್ಲಿ ದೇವಪುರದ ಮನೆಗಳು, STD ಗೋಪುರ ಇತ್ಯಾದಿಗಳು ಕಾಣುತ್ತಿದ್ದವು. ಪೊಲೀಸ್ ವ್ಯಾನು, ಜೀಪು ಓಡಾಡೋದನ್ನು ನೋಡಿದರೆ ದೇವಪುರದಲ್ಲಿ ಏನಾದರೂ ಗಲಾಟೆ ಆಗಿದೆಯಾ ಅಂತ, ಅಥವಾ ಮಿನಿಸ್ಟ್ರು ಗಿನಿಸ್ಟ್ರೋ ಬರೋ ಪ್ರೋಗ್ರಾಮು ಇರಬಹುದು ಎಂದು ಕಂಡಕ್ಟರು ಗೊಣಗುತ್ತಿದ್ದ ಡ್ರೈವರ್ಗೆ ವಿವರಣೆ ಕೊಟ್ಟ. ಕುದ್ದೂಸ್ ಮುಂದೆ ಹೋಗಿ ಎಂದು ಕೈಯಾಡಿಸುವುದಕ್ಕೂ ಮೊದಲೇ ಪೊಲೀಸ್ ವ್ಯಾನಿನ ಡ್ರೈವರ್ ಭರಾಟೆಯಿಂದ ನುಗ್ಗಿಸಿಕೊಂಡು ಮುಂದೆ ಹೋದ. ಈ ನನ್ನ ಮಕ್ಕಳಿಗೆ ಸ್ಟೇರಿಂಗ್ ಎದುರು ಕೂತುಬಿಟ್ರೆ ಸಾಕು ಮಸ್ತಿ ಎಂದು ತಿರಸ್ಕಾರದಿಂದ ಅನ್ನುತ್ತಾ ಕಿಟಕಿಯಿಂದ ಉಗಿಯಲು ಹಣಿಕಿದ ಕುದ್ದೂಸ್ಗೆ ಮತ್ತೆ ಹಾರನ್ ಸದ್ದು ಕೇಳಿತು. ಕಂಡಕ್ಟರ್ ಡ್ರೈವರ್ಗೆ ಹೇಳಿದ ಸಮಜಾಯಿಷಿ ಕುಟ್ಟಿಗೂ ದೌಲತ್ರಾಮನಿಗೂ ಕೇಳಿಸಿತು. ವಾಸ್ತವವಾಗಿ ಅದು ಅವರಿಗೆ ಹೇಳಿದ ಸಾಂತ್ವನದ ಮಾತುಗಳಂತೆ ಅನ್ನಿಸಿತು. ಅವರಿಬ್ಬರ ಮನಸ್ಸೂ ಹೌದಲ್ಲ, ಯಾಕಾಗಿರಬಾರದು, ಕಳ್ಳನ ಮನಸ್ಸು ಹುಳ್ಹುಳ್ಗೆ ಎನ್ನುವಂತೆ ರಸ್ತೆಯಲ್ಲಿ ಸುಳಿದವರೆಲ್ಲ ನಮ್ಮನ್ನು ಬೆನ್ನಟ್ಟಿದವರೇ ಎಂದು ನಾವು ತಿಳಿದರೆ ನಮ್ಮ ಭ್ರಾಂತಿಯದು ಅಷ್ಟೇ. ಭ್ರಾಂತರಂತೆ ವರ್ತಿಸಿದರೆ ನಾವಾಗಿಯೇ ಪೊಲೀಸರ ಕೊಳಕ್ಕೆ ಕೈ ಹಾಕಿದ ಹಾಗೆ ತಾನೇ ಎಂದು ಇಬ್ಬರೂ ತಮ್ಮ ತಮ್ಮ ರೀತಿಯಲ್ಲಿ ಈ ರೀತಿ ಯೋಚಿಸಿ ತಮ್ಮ ಗಾಬರಿ ಶಮನ ಮಾಡಿಕೊಳ್ಳಲು ಪ್ರಯತ್ನಿಸಿದರು. ಆದರೆ ಹದ್ದುಬಸ್ತಿಗೆ ತಂದುಕೊಳ್ಳಲೆತ್ನಿಸುತ್ತಿದ್ದ ಅವರ ಮನಸ್ಸಿಗೆ ಇದ್ದಕ್ಕಿದ್ದಂತೆ ಒಂದು ಸಿಡಿಲೇ ಹೊಡೆಯಿತು. ಇಡೀ ಬಸ್ಸು ಅವರಿಗೆ ಒಂದು ಸಾಕ್ಷಾತ್ ಇಲಿ ಬೋನಾಯಿತು. ಮುಂದೆ ಹೋದ ಪೊಲೀಸ್ ವ್ಯಾನನ್ನು ಚಿಂತೆಯ ಕಣ್ಣುಗಳಿಂದ ದಿಟ್ಟಿಸುತ್ತಿದ್ದ ಕುಟ್ಟಿ ಮತ್ತು ದೌಲತ್ರಾಮನ ಮುಖ ಬಿಳಿಚಿಕೊಳ್ಳುವಂತೆ ಅವರ ಕಣ್ಣೆದುರೇ ಅವರು ಕೆಲವೇ ಹೊತ್ತಿನ ಹಿಂದೆ ಕಾಡೊಳಗೆ ತಳ್ಳಿ ಬಂದಿದ್ದ ಕರಿಯ ಅಂಬಾಸಿಡರ್ ಕಾರು ಬಸ್ಸನ್ನು ಹಿಂದೆ ಹಾಕಿ ಪೊಲೀಸ್ ವ್ಯಾನನ್ನು ಹಿಂಬಾಲಿಸಿಕೊಂಡು ಮುಂದೆ ಹೋಯಿತು. ಕುಟ್ಟಿ ತನ್ನ ಮೃತ್ಯುವನ್ನೇ ಕಂಡಂತೆ ತತ್ತರಿಸಿ ಹೋದ. ದೌಲತ್ರಾಮ್ ಸಹ ಕೊಂಚ ಅಧೀರನಾದ. ಇದು ನಿಜವಾಗಿಯೂ ಅಪಾಯದ ಚಿಹ್ನೆ. ಪೊಲೀಸರು ಏನೋ ಜಾಡು ಹಿಡಿದು ನಮಗೆ ಬಹಳ ಸಮೀಪಕ್ಕೆ ಬಂದಿರಬೇಕು. ಇಡೀ ಈ ವ್ಯವಹಾರವೆಲ್ಲ ಏನೋ ಒಂದು ಸಂಚಿರಬೇಕು. ಇಲ್ಲದಿದ್ದರೆ ನಾವು ಕಾರು ನಿಲ್ಲಿಸಿ ಬಸ್ಸು ಹತ್ತುತ್ತಿದ್ದ ಹಾಗೆ ಯಾರೋ ಅದನ್ನು ಸ್ಟಾರ್ಟ್ ಮಾಡಿಕೊಂಡು ನಮ್ಮನ್ನೇ ಓವರ್ಟೇಕ್ ಮಾಡಿಕೊಂಡು ಹೋಗಲು ಸಾಧ್ಯವೇ? ಗಾಬರಿ ತುಂಬಿದ ಕಣ್ಣುಗಳಲ್ಲಿ ದೌಲತ್ರಾಮ್ ಮತ್ತು ಕುಟ್ಟಿ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಕುಟ್ಟಿ ತಡೆಯಲಾರದೆ, ಕೆಲಸ ಹೇಳಬೇಕಾದರೆ ಅವನು ಒಬ್ಬರಿಗೆ 20,000 ಅಂತ ಹೇಳಿದಾಗಲೇ ನನಗೆ ಅನುಮಾನ ಆಯಿತು. ಇದರಲ್ಲಿ ಏನೋ ಕರಾಮತ್ತು ಇದೆ ಅಂತ ಅನ್ನಿಸಿತ್ತು.
ಎಂದು ಪಿಸುಮಾತಿನಲ್ಲಿ ದೌಲತ್ರಾಮನ ಕಿವಿಯೊಳಗೆ ಪಿಸುಗುಟ್ಟಿದ. ಎಷ್ಟೋ ಸಾರಿ ಬಾಸ್ ಬಾಸ್ಗಳ ಮಧ್ಯೆ ಭಿನ್ನಾಭಿಪ್ರಾಯ ಬಂದರೆ ಭಕ್ತರ ಪ್ರಾಣಾರ್ಪಣೆಯಲ್ಲಿ ಮುಕ್ತಾಯವಾಗುತ್ತೆ. ಈಗಲೂ ಹೀಗೆ ಏನೋ ಆಗಿ ನಾವು ಈ ಇಲಿಬೋನಿನೊಳಗೆ ಸಿಕ್ಕಿಬಿದ್ದಿದ್ದೇವೆ. ಇಂಥ ನೂರೆಂಟು ಯೋಚನೆಗಳಲ್ಲಿ ಕುಟ್ಟಿಗೆ ಮುಂದೇನು ಮಾಡುವುದು ಹೊಳೆಯಲಿಲ್ಲ. ಧನ್ಯವಾದಗಳು.